ಇದು ಮೊದಲನೇ ಪ್ಲಸ್ ಪಾಯಿಂಟ್ ನಮಗೆ. ನಾವು ಯಾವುದೇ ಮನೆ ಆಗಲಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಇರಬೇಕು. ಅಂದ್ರೆ ನಮಗೆ ನಾರ್ತ್ ಮತ್ತೆ ಈಸ್ಟ್, ಪೂರ್ವ ಮತ್ತೆ ಉತ್ತರದಿಂದ ಗಾಳಿ ಬೆಳಕು ಬರಲೇಬೇಕು. ಸರಿಪಡಿಸ್ಬೋದು. ಮನೆ ಆಗಲಿ, ಅಪಾರ್ಟ್ಮೆಂಟ್ಸ್ ಆಗಲಿ, ಏನೇ ಆಗಲಿ, ಪ್ರತಿ ಒಂದನ್ನು ನೀವು ಮನ್ಸು ಮಾಡಿದ್ರೆ ಯಾವ್ದು ಆಗದೇ ಇಲ್ಲ ಅನ್ನೋದಕ್ಕೆ ಚಾನ್ಸೇ ಇಲ್ಲ. ಪ್ರತಿ ಒಂದನ್ನು ವಾಸ್ತು ಬರೋ ಥರ ಮಾಡಬೇಕು. ನೋಡ್ರಿ, ಇಲ್ಲಿ ಡೋರ್ ಕೊಡ್ತೀವಿ ನಾವು. ನಮ್ಗೆ ಏನಾಯ್ತು, ಈ ರೂಮ್ಗೆ ಪಶ್ಚಿಮ ವಾಯುವ್ಯದಿಂದ ಎಂಟ್ರಿ ಆದಾಗ ಆಯ್ತು. ಸೊ ಈ ರೀತಿ ಆದ್ರೂ ಮಾಡ್ಕೋಬಹುದು. ಉತ್ತರ ಈಶಾನ್ಯದಲ್ಲಿ ಡೋರ್ ಆದ್ರೂ ಮಾಡ್ಕೊಳ್ಳಿ. ಪಶ್ಚಿಮ ವಾಯುವ್ಯದಲ್ಲಿ ನಮ್ಗೆ 3 ಅಡಿ ಕಟ್ ಮಾಡಿದ್ರೆ ರೂಮ್ ಚಿಕ್ಕದಾಗುತ್ತೆ ಅಷ್ಟೇ. 3 ಅಡಿ 3 ಅಡಿ ಚಿಕ್ಕದಾಗುತ್ತೆ. ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ಹೊತ್ತು ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪಾ ಅಂದ್ರೆ, ಒಂದು ಚಿಕ್ಕದ ಅಪಾರ್ಟ್ಮೆಂಟ್ಸ್ಗೆ ಹೋಗಿದ್ರಿ ನಾವು. ಯಾಕಂದ್ರೆ ಫಸ್ಟ್ ಆಫ್ ಆಲ್ ಅಪಾರ್ಟ್ಮೆಂಟ್ಸ್ ವಾಸ್ತುಕ್ಕೆ ಬರಲ್ಲ. ಅದರಲ್ಲೂ ಒಂದು ಪುಟ್ಟದಾಗಿರೋ ಅಂತ ಒಂದು ಅಪಾರ್ಟ್ಮೆಂಟ್ಸ್ಗೆ ಹೋಗಿದ್ರಿ. ಅದರಲ್ಲಿ ಅವರು ನಮ್ಮನ್ನು ಕರ್ಸೋಕ್ಕಿಂತ ಮುಂಚೆ ಯಾರನ್ನ ಕರ್ಸಿದ್ರಂತೆ ವಾಸ್ತು ತೋರ್ಸೋದಕ್ಕೆ. ಅವ್ರೇನ್ ಹೇಳಿದ್ದಾರೆ ಅಂದ್ರೆ, ಈ ಮನೆ ಸರಿ ಇಲ್ಲ ಅಂತ ಹೇಳಿದ್ದಾರೆ, ಅಂದ್ರೆ ಬೇಡ ಅಂತ ಹೇಳಿದ್ದಾರೆ. ಇವ್ರು ಏನ್ ಮಾಡಿದ್ದಾರೆ, ಅವ್ರಿಗೆ ತೋರ್ಸಕ್ಕಿಂತ ಮುಂಚೆನೆ ಇವರು ಪಾಪ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದಾರೆ. ಅಡ್ವಾನ್ಸ್ ಕೊಟ್ಮೇಲೆ ಇನ್ನು ನಾವು ಆ ಫ್ಲಾಟ್ ತಗೊಂಡ್ಲೇಬೇಕು, ಅವರು ರಿಟರ್ನ್ ಕೂಡ ಕೊಡ್ಬೋದು, ಕೊಡ್ದಿರ ಇರ್ಬೋದು, ಇಲ್ಲ ಇನ್ನೊಂದು ಯಾವ್ದಾದ್ರು ಅಪಾರ್ಟ್ಮೆಂಟ್ಸ್ ತೋರಿಸ್ತೀರಿ ನಮ್ದೇ, ಅದನ್ನಾದ್ರೂ ತಗೊಳ್ಳಿ ಅನ್ನೋ ತರ ಸರ್ವೇ ಸಾಮಾನ್ಯ ಎಲ್ಲಾರು ಹೇಳೋದು. ಹಾಗಾಗಿ ಅವ್ರು ಮತ್ತೆ ನನಗೆ ಫೋನ್ ಮಾಡಿದ್ರು, ಸರ್ ಈ ತರ ಇದೆ ಬನ್ನಿ ಅಂತ. ಫಸ್ಟ್ ಅವ್ರು ಪ್ಲಾನ್ ಕಳ್ಸಿದ್ರು. ಪ್ಲಾನ್ ನೋಡಿ ಸ್ವಲ್ಪ ಚೇಂಜಸ್ ಹೇಳಿದೆ. ಇಲ್ಲ ಸರ್, ನೀವು ಡೈರೆಕ್ಟ್ ಸೈಟ್ಗೆ ಬಂದ್ಬಿಡಿ ಅಂದ್ರು. ಮತ್ತೆ ಅದು ಬೆಂಗಳೂರಲ್ಲಿ ಇರುತ್ತೆ ಸೈಟು. ಬೆಂಗಳೂರಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಏನಾಗಿತ್ತಪ್ಪ ಅಂದ್ರೆ, ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ತರ ಅದು ಮನೆ ಇದೆ. ಅವ್ರು ಏನ್ ಮಾಡಿದ್ದಾರೆ, ಆ ಅಪಾರ್ಟ್ಮೆಂಟ್ಸ್ ಅಲ್ಲಿ ನಾರ್ತ್ ಈಸ್ಟ್ ಕಾರ್ನರ್ನ ಫ್ಲಾಟ್ನ ತಗೊಂಡಿದ್ದಾರೆ. ಇದು ಮೊದಲನೇ ಪ್ಲಸ್ ಪಾಯಿಂಟ್ ನಮ್ಗೆ. ನಾವು ಯಾವುದೇ ಮನೆ ಆಗ್ಲಿ ನಾರ್ತ್ ಈಸ್ಟ್ ಕಾರ್ನರ್ ಅಲ್ಲಿ ಇರ್ಬೇಕು. ಅಂದ್ರೆ ನಮ್ಗೆ ನಾರ್ತ್ ಮತ್ತೆ ಈಸ್ಟ್, ಪೂರ್ವ ಮತ್ತೆ ಉತ್ತರದಿಂದ ಗಾಳಿ ಬೆಳಕು ಬರಲೇಬೇಕು. ಇದು ಗಮನದಲ್ಲಿರ್ಲಿ. ನೋಡ್ರಿ, ಉತ್ತರ ಫೇಸಿಂಗ್ ಅಂದ್ರೆ ಇದು ಈಸ್ಟ್ ಫೇಸಿಂಗು, ಉತ್ತರದಿಂದ ಬಂದು ಇಲ್ಲಿ ನೋಡ್ರಿ ಮೇನ್ ಡೋರ್, ಉತ್ತರ ಈಶಾನ್ಯದಲ್ಲಿ ಮೇನ್ ಡೋರ್ ಇದೆ. ಮೇನ್ ಡೋರ್ ಆದ್ಮೇಲೆ ಪೂಜಾ ರೂಮ್ ಇದೆ, ಕಿಚನ್ ಇದೆ, ಯುಟಿಲಿಟಿ ಇದೆ. ಇದು BBBHK ಇದು. ನೋಡ್ರಿ, master bedroom, second bedroom, third bedroom, total 2 attach bathroom ಇದೆ, ಒಂದು ಕಾಮನ್ ಬಾತ್ರೂಮ್ ಇದೆ. ಇದನ್ನ ನನಗೆ ತೋರ್ಸಕ್ಕೆ ಅವ್ರು ಕರ್ಸಿದ್ದು. ಇಲ್ಲಿ ಏನ್ ದೋಷ ಇದೆ ಅಂದ್ರೆ ನೋಡ್ರಿ, ಮೇನ್ ಡೋರ್ ಅಪೋಸಿಟ್ ದೇವ್ರ ಮನೆ ಕೂತ್ ಬರ್ತಾ ಇದೆ. ಇದನ್ನ ಯಾವ ರೀತಿ ಸರಿಪಡಿಸ್ಬೋದು ನಾವು? ಮತ್ತೆ ನನಗೆ ಇದಾದ್ಮೇಲೆ ದೇವ್ರ ಮನೆ ಆದ್ಮೇಲೆ ಅಗ್ನಿ ಮೂಲೆಯಲ್ಲಿ ಕಿಚನ್ ಆದ್ಮೇಲೆ ಯುಟಿಲಿಟಿ ಬಂದಿದೆ. ಯುಟಿಲಿಟಿ ಬರಬಾರ್ದು. ಯಾಕೆಂದ್ರೆ ನಮ್ಗೆ ಅಗ್ನಿಮೂಲೆ ಅಂದ್ರೆ ಏನು, ಬೆಂಕಿ ಉರಿಯೋದು. ಬೆಂಕಿ ಉರಿದಿದ್ದಾದ್ಮೇಲೆ ನೆಕ್ಸ್ಟ್ ದಕ್ಷಿಣ. ಕೆಲವ್ರು ಹೇಳ್ತಾರೆ ಸರ್ ಪೂರ್ವ ಆಗ್ನೇಯದಲ್ಲಿ ಬರ್ಬೋದಾ ಯುಟಿಲಿಟಿ ಅಂತ. ಪೂರ್ವ ಆಗ್ನೇಯದಲ್ಲೂ ಬರಂಗಿಲ್ಲ, ದಕ್ಷಿಣ ಆಗ್ನೇಯದಲ್ಲೂ ಬರಬಾರ್ದು. ಬಂತು ಅಂದ್ರೆ ನಮ್ಗೆ ಹಾಸ್ಪಿಟ್ಲ್ಗೆ ಇಷ್ಟು ಲಕ್ಷ ಅಂತ ನೀವು ಎತ್ತಿಡ್ಬೇಕು, ಆ ತರ ಮಾಡ್ಬಿಡುತ್ತೆ. ಹಾಗಾಗಿ ಯುಟಿಲಿಟಿ ಬರಬಾರ್ದು. ಇನ್ನು ನೆಕ್ಸ್ಟ್ ಬಂದು ಮಾಸ್ಟರ್ ಬೆಡ್ರೂಮ್ ಕರೆಕ್ಟ್ ಇದೆ, ಟಾಯ್ಲೆಟ್ ರೂಮ್ ಕರೆಕ್ಟ್ ಇದೆ, ನೋಡ್ರಿ ಡೋರ್ ಕರೆಕ್ಟ್ ಇದೆ. ಈ ಸೆಕೆಂಡ್ ಬೆಡ್ರೂಮ್ಗೆ ಉತ್ತರ ವಾಯುವ್ಯ ಡೋರ್ ಕೊಟ್ರು. ನೋಡ್ರಿ, ಇದು ಉತ್ತರ ವಾಯುವ್ಯದಲ್ಲಿ ಡೋರ್ ಬಂದಿದೆ. ಇದೇನಾಗಬೇಕಾಯ್ತು? ಉತ್ತರ ಈಶಾನ್ಯದಲ್ಲಿ ಬರ್ಬೇಕಾಗಿತ್ತು. ನಾವು ಡೋರ್ ಕೊಡ್ತೀರಿ, ಎಲ್ಲಂದ್ರಲ್ಲಿ ಕೊಡಂಗಿಲ್ಲ. ಮೇನ್ ಡೋರ್ ಆಗ್ಬೋದು, ಬಾತ್ರೂಮ್ ಡೋರ್ ಆಗ್ಬೋದು, ರೂಮ್ ಡೋರ್ ಆಗ್ಬೋದು, ಯುಟಿಲಿಟಿ ಡೋರ್ ಆಗ್ಬೋದು, ಎಲ್ಲದಕ್ಕೂ ಅದರದೇ ಆದಂತ ಒಂದು ಉಚ್ಚ ಸ್ಥಾನ ನೀಚ ಸ್ಥಾನ ಅಂತ ಇದೆ. ಉಚ್ಚ ಸ್ಥಾನ ಅಂದ್ರೆ ಒಳ್ಳೆ ಜಾಗ, ನೀಚ ಸ್ಥಾನ ಅಂದ್ರೆ ಅದು ಆ ಜಾಗದಲ್ಲಿ ಡೋರ್ ಬರಬಾರ್ದು ಅಂತ ಹೇಳುತ್ತೆ. ನೋಡ್ರಿ, ಇದು ನೀಚ ಸ್ಥಾನದಲ್ಲಿದೆ, ಇದು ಉತ್ತರ ಈಶಾನ್ಯದಲ್ಲಿ ಬರ್ಬೇಕಿತ್ತು. ನೆಕ್ಸ್ಟ್ ಬಂದ್ರೆ ನಮ್ಗೆ ಇದು ಕಾಮನ್ ಬಾತ್ರೂಮ್ ಇದೆ. ನೋಡ್ರಿ, ಕಾಮನ್ ಬಾತ್ರೂಮ್ಗೆ ಪೂರ್ವ ಆಗ್ನೇಯದಲ್ಲಿ ಡೋರ್ ಕೊಟ್ಟಿದ್ದಾರೆ, ಇದು ಬರಬಾರ್ದು. ಇದು ಏನಂತಾರೆ ಗೆಸ್ಟ್ ರೂಮ್ ಅನ್ಬೋದು, ಇಲ್ಲಾಂದ್ರೆ ಮೂರನೇ ಬೆಡ್ರೂಮ್. ಈ ಮೂರನೇ ಬೆಡ್ರೂಮ್ಗೆ ಯಾವ ತರ ಕೊಟ್ಟಿದ್ದಾರೆ ಅಂದ್ರೆ, ಈ ಬೆಡ್ರೂಮ್ಗೆ ಸೌತ್ ವೆಸ್ಟ್ ಕಾರ್ನರ್ ಅಂದ್ರೆ ನೈಋತ್ಯ ಮೂಲೆ ಬಂತು. ಈ ರೂಮ್ಗೆ ನೈಋತ್ಯ ಮೂಲೆ ಟಾಯ್ಲೆಟ್ ರೂಮ್ ಬಂತು. ಆಡು ಭಾಷೆ ಹೇಳ್ತೀರಿ ನಾವು ಕುಬೇರ್ ಮೂಲೆ ಅಂತೀರಿ ಸೌತ್ ವೆಸ್ಟ್ ಕಾರ್ನರ್ನ. ಹಾಗಾಗಿ ಯಾವುದೇ ರೂಮ್ ಆಗ್ಲಿ ನಮ್ಗೆ ವಾಯುವ್ಯದಲ್ಲಿ ನೀರು ಉಪಯೋಗಿಸಿದಷ್ಟು ತುಂಬಾ ಒಳ್ಳೇದು. ನೋಡ್ರಿ, ಮಾಸ್ಟರ್ ಬೆಡ್ರೂಮ್ಗೂ ವಾಯುವ್ಯದಲ್ಲಿ ಬಂತು, ಈ ಬೆಡ್ರೂಮ್ಗೂ ಇದು ಕಾಮನ್ ಬಾತ್ರೂಮ್ ವಾಯುವ್ಯದಲ್ಲಿ ಬಂತು. ಈ ಮೂರನೇ ಬೆಡ್ರೂಮ್ ಏನಾಯ್ತು ನಮ್ಗೆ ನೈಋತ್ಯದಲ್ಲಿ ಬಂತು, ಅದು ಬರಬಾರ್ದು. ಇದನ್ನ ಯಾವ ರೀತಿ ಸರಿಪಡಿಸ್ಬೋದಪ್ಪ ಅಂದ್ರೆ, ನಾವು ಮನೆ ಆಗ್ಲಿ ಅಪಾರ್ಟ್ಮೆಂಟ್ಸ್ ಆಗ್ಲಿ ಏನೇ ಆಗ್ಲಿ ಪ್ರತಿ ಒಂದನ್ನು ನೀವು ಮನ್ಸು ಮಾಡಿದ್ರೆ ಯಾವ್ದಾಗದೇ ಇಲ್ಲ ಅನ್ನೋದಕ್ಕೆ ಚಾನ್ಸೇ ಇಲ್ಲ. ಪ್ರತಿ ಒಂದನ್ನು ವಾಸ್ತು ಬರೋ ತರ ಮಾಡ್ಬೇಕು. ಅಪಾರ್ಟ್ಮೆಂಟ್ಸ್ಗಳಲ್ಲಿ ಒಂದು ದೊಡ್ಡ ಸಮಸ್ಯೆ ಏನಪ್ಪಾ ಅಂದ್ರೆ, ಆಚೆ ಏನು ಮುಟ್ಟಂಗಿಲ್ಲ, ಯಾಕೆಂದ್ರೆ ಅದು ಎಲಿವೇಶನ್ ಇರುತ್ತೆ. ಒಳಗಡೆ ಏನ್ ಬೇಕಾದ್ರೂ ಮಾಡೋದಕ್ಕೆ ಪರ್ಮಿಷನ್ ಕೊಡ್ತಾರೆ, ಆಚೆ ಏನು ಮುಟ್ಟಾಗಿಲ್ಲ. ನಾವಿಲ್ಲಿ ಆಚೆ ಏನು ಮುಟ್ಟೋದ್ ಬೇಡ, ಒಳಗಡೆನೆ ಇದನ್ನ ಯಾವ ರೀತಿ ಆಲ್ಟರ್ ಮಾಡಿದ್ರಿ ಅಂದ್ರೆ, ನೋಡ್ರಿ, ನಮ್ಗೆ ಮೇನ್ ಡೋರ್ಗೆ ದೇವ್ರ ಮನೆ ಅಡ್ಡ ಬರ್ತಾ ಇದೆ, ಅಂದ್ರೆ ಕುತ್ತು ಬರ್ತಾ ಇದೆ. ಇದನ್ನ ಏನ್ ಮಾಡಿದ್ರಿ ನಾವು ಎಲಿವೇಶನ್ ಅಲ್ಲಿ ವುಡ್ ಅಲ್ಲಿ ಆ ದೇವ್ರ ಮನೆ ಮೇನ್ ಡೋರ್ ಎಲ್ಲಿ ಗಂಟ ಬರುತ್ತೆ ಅಲ್ಲಿ ಗಂಟ ಎಲಿವೇಶನ್ ತಗೊಳಕ್ ಹೇಳಿದ್ವಿ. ಅವಾಗ ಏನಾಗುತ್ತೆ ನಮ್ಗೆ ಮೇನ್ ಡೋರ್ ಆಪೋಸಿಟ್ ಯಾವುದೇ ಕುತ್ತಿಲ್ಲ, ಎಲಿವೇಶನ್ ಅಲ್ಲಿ ಅದು ಕವರ್ ಆಗ್ಬಿಡುತ್ತೆ. ನೆಕ್ಸ್ಟ್ ಬಂದು ನಮ್ಗೆ ನೋಡ್ರಿ, ಇದು ಬಾಲ್ಕನಿ ಇದೆ, ಅಂದ್ರೆ ಸ್ವಲ್ಪ ಅಗ್ನಿ ಮೂಲೆಗಿದೆ. ಇದು ಏನಾಗಿದೆ ಅಂದ್ರೆ ಈ ಬಾಲ್ಕನಿ ಸ್ಲೈಡಿಂಗ್ ಈ ಕಡೆ ನೋಡ್ರಿ, ಈ ಕಡೆಯಿಂದ ಈ ಕಡೆಗೆ ಓಪನ್ ಮಾಡ್ಬೋದು, ಆ ಕಡೆಯಿಂದ ಈ ಕಡೆಗೆ ಓಪನ್ ಮಾಡ್ಬೋದು. ಇದನ್ನ ಇರೋದ್ರಲ್ಲಿ ನಾವು ಯಾಕೆಂದ್ರೆ ಅಪಾರ್ಟ್ಮೆಂಟ್ಸ್ ಅಲ್ಲಿ ತುಂಬಾ ಮಾಡ್ಸಕ್ ಪರ್ಮಿಷನ್ ಕೊಡೋದಿಲ್ಲ. ಈ ಡೋರ್ನ ಓಪನ್ ಮಾಡ್ಬಿಡಿ, ಈ ಡೋರ್ನ ಓಪನ್ ಮಾಡಿ ಅಂದ್ರೆ ಈ ಡೈರೆಕ್ಷನ್ ಅಲ್ಲಿ ಓಪನ್ ಮಾಡಿ, ಇದ್ರಲ್ಲಿ ಓಡ, ಯಾಕೆಂದ್ರೆ ಇದು ಅಗ್ನಿ ಮೂಲೆ ಬರುತ್ತೆ. ಇದನ್ನ ಓಪನ್ ಮಾಡಿ ಇರೋದ್ರಲ್ಲಿ ಒಂದು ಹಂತಕ್ಕೆ ಅದು ನಮ್ಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದು ನಮ್ಗೆ ಯುಟಿಲಿಟಿ ಬರಬಾರ್ದು. ಅದಕ್ಕೆ ನಾವೇನ್ ಹೇಳಿದಿರಿ, ಯುಟಿಲಿಟಿನ ರಿಮೂವ್ ಮಾಡ್ಬಿಡಿ, ಕಿಚನ್ ದೊಡ್ಡದು ಮಾಡ್ಕೊಳ್ಳಿ. ಕಿಚನ್ ಚಿಕ್ಕದಿದೆ, ಕಿಚನ್ ದೊಡ್ಡದು ಮಾಡ್ಕೊಂಡ್ಬಿಟ್ರೆ ನೋಡ್ರಿ ಅಗ್ನಿ ಮೂಲೆಯಲ್ಲಿ ನಮ್ಗೆ ಬೆಂಕಿನೇ ಇರಬೇಕು, ಬೆಂಕಿನೇ ಇರುತ್ತೆ. ಯುಟಿಲಿಟಿ ಬಂತು ಅಂದ್ರೆ ಅಗ್ನಿ ಮೂಲೆಯಲ್ಲಿ ನೀರು ಬರುತ್ತೆ. ಹಾಗಾಗಿ ಯುಟಿಲಿಟಿ ಕ್ಯಾನ್ಸಲ್ ಮಾಡಿ ಅಡಿಗೆ ಮನೆ ದೊಡ್ಡದು ಮಾಡಕ್ ಹೇಳಿದ್ರಿ. ಇನ್ನು ನೆಕ್ಸ್ಟ್ ಬಂದು ಈ ರೂಮ್ಗೆ ಉತ್ತರ ವಾಯುವ್ಯದಲ್ಲಿ ಡೋರ್ ಇದೆ, ಇದನ್ನ ಉತ್ತರ ಈಶಾನ್ಯ ಕೊಡಿ ಅಂತ ಹೇಳಿದ್ವಿ. ಯಾವ ರೀತಿ ಅಂದ್ರೆ ಇಲ್ಲಿ ಡೋರ್ ಕೊಟ್ಬಿಡಿ. ಅವಾಗ ಏನಾಯ್ತು, ನಮ್ಗೆ ನೆಗೆಟಿವ್ ಇಂದ ಪಾಸಿಟಿವ್ ಆಗಿ ಕನ್ವರ್ಟ್ ಆಯ್ತು. ಇಲ್ಲ ಸರ್ ಈ ತರ ಕೊಡಕ್ಕಾಗಲ್ಲ, ಇಲ್ಲಿ ಗೋಡೆ ಗೋಡೆ ತುಂಬಾ ಕಷ್ಟ ಇದೆ ಅಂತ ಕೆಲವ್ರು ಕೇಳ್ತಾರೆ. ಆಗ ನಾವೇನ್ ಮಾಡ್ತೀರಿ, ಇಲ್ಲಿ ಡೋರ್ ಕೊಟ್ಟಿರೋರ್ಗೆ, ಉತ್ತರ ವಾಯುವ್ಯದಲ್ಲಿ ಡೋರ್ ಕೊಟ್ಟಿರೋರ್ಗೆ ಈ ಡೋರ್ನ ರಿಮೂವ್ ಮಾಡಿಸ್ಬಿಟ್ಟು ಇಲ್ಲೊಂದು ವಾಲ್ ಹಾಕ್ಸ್ತೀರಿ 3 ಅಡಿಗೆ. ಇಲ್ಲಿ ವಾಲ್ ಹಾಕ್ಸ್ಬಿಟ್ಟು ನೋಡ್ರಿ ಇಲ್ಲಿ ಡೋರ್ ಕೊಡ್ತೀರಾ. ಅವಾಗ ನಮ್ಗೆ ಏನಾಯ್ತು, ಈ ರೂಮ್ಗೆ ಪಶ್ಚಿಮ ವಾಯುವ್ಯದಿಂದ ಎಂಟ್ರಿ ಆದಾಗ ಆಯ್ತು. ಸೊ ಈ ರೀತಿ ಆದ್ರೂ ಮಾಡ್ಕೋಬಹುದು. ಉತ್ತರ ಈಶಾನ್ಯದಲ್ಲಿ ಡೋರ್ ಆದ್ರೂ ಮಾಡ್ಕೊಳ್ಳಿ, ಪಶ್ಚಿಮ ವಾಯುವ್ಯದಲ್ಲಿ ನಮ್ಗೆ 3 ಅಡಿ ಕಟ್ ಮಾಡಿದ್ರೆ ರೂಮ್ ಚಿಕ್ಕದಾಗುತ್ತೆ ಅಷ್ಟೇ. 3 ಅಡಿಗೆ 3 ಅಡಿ ಚಿಕ್ಕದಾಗುತ್ತೆ. ಅವಾಗ ಇದು ಉಚ್ಚ ಸ್ಥಾನಕ್ಕೆ ಒಳ್ಳೆ ಜಾಗದಲ್ಲಿ ಬಂದು ಬಾಗಿಲು ಕುತ್ಕೊಳ್ಳುತ್ತೆ. ನೆಕ್ಸ್ಟ್ ನಮ್ಗೆ ಮಾಸ್ಟರ್ ಬೆಡ್ರೂಮ್ ನೋಡಿ, ಟಾಯ್ಲೆಟ್ ರೂಮ್ ವಾಯುವ್ಯದಲ್ಲಿ ಬಂತು ಅಂದ್ರೆ ಉತ್ತರಕ್ಕೆ ಬಂತು. ಯಾವುದೇ ಕಾರಣಕ್ಕೂ ಗಮನದಲ್ಲಿ ಇಟ್ಕೊಳ್ಳಿ, ಉತ್ತರಕ್ಕೆ ಹತ್ತಬಾರ್ದು. ಎರಡು 0 ಲೆವೆಲ್ ಇದ್ರೆ ಮಾತ್ರ ಮನೆ ತಗೊಳ್ಳಿ, ಇಲ್ಲ ಅಂದ್ರೆ ಬೇಡ. ನಿಮ್ಗೆ ಅಷ್ಟು ಡೌಟ್ ಇತ್ತು ಅಂದ್ರೆ ಫೋನ್ ಮಾಡಿ ಕರ್ಸ್ಕೊಂಡು ತೋರಿಸ್ಕೊಳ್ಳಿ. ಇದು ಎರಡು 0 ಲೆವೆಲ್ ಇದ್ರೆ ಏನು ತೊಂದರೆ ಇಲ್ಲ. ಇಲ್ಲ ಸರ್ ಇದು ಹೈಟ್ ಆಗ್ಬಿಟ್ಟಿದೆ ಏನ್ ಸರ್ ಮಾಡೋದು ಅಂದ್ರೆ ಮತ್ತೆ ನಾವು ಬಂದು ಜಾಗ ನೋಡ್ಬೇಕಲ್ಲ ಯಾವ ರೀತಿ ಆಲ್ಟರ್ ಮಾಡ್ಬೋದು ಅಂತ. ಸೊ ಇದಕ್ಕೆ ವಾಯುವ್ಯದಲ್ಲಿ ಬಂತು, ಕರೆಕ್ಟ್ ಆಗಿದೆ ನೋಡ್ರಿ. ಇದು ಕಾಮನ್ ಬಾತ್ರೂಮ್ಗೆ ಅಗ್ನಿ ಮೂಲೆಯಲ್ಲಿ ಡೋರ್ ಬಂದಿದೆ. ಇದನ್ನ ಯಾವ ರೀತಿ ಸರಿಪಡಿಸ್ಬೋದಪ್ಪ ಅಂದ್ರೆ ಇದನ್ನ ಪ್ಯಾಸೇಜ್ ಮಾಡ್ಬಿಡಿ. ದಕ್ಷಿಣ ಆಗ್ನೇಯದಲ್ಲಿ ಡೋರ್ ಬಂತು. ಇಲ್ಲಿ washing machine point, hand wash ಏನಾದ್ರೂ ಹಾಕೊಂಬೋದು. ಇಲ್ಲಿ ಇಲ್ಲೂ ಅಷ್ಟೇ ನಾವು ಹತ್ತಬಾರ್ದು ನಾರ್ತ್ಗೆ, ಆ ತರ ಇರ್ಬೇಕು ನೋಡ್ರಿ. ಈ ತರ ಆದ್ರೂ ಮಾಡ್ಬೋದು. ಇಲ್ಲ ಸರ್ ಅದ್ ಮಾಡಕ್ ಅವಕಾಶ ಇಲ್ಲ, ಬೇರೆ ಏನ್ ಮಾಡ್ಬೋದು ಅಂದ್ರೆ ಪೂರ್ವ ಆಗ್ನೇಯದಲ್ಲಿ ಡೋರ್ ಬಂದಿರೋ ಅಂತ ಬಾತ್ರೂಮ್ ನಾನು ಈಗ ಹೇಳ್ತಾ ಇರೋದು. ಕಮೋಡ್ ಇಲ್ಲಿದೆ, ಅದು ರಿಮೂವ್ ಮಾಡಿ ದಕ್ಷಿಣದಲ್ಲಿ ಕೊಟ್ಟು ಇದಕ್ಕೆ ಪೂರ್ವ ಈಶಾನ್ಯದಲ್ಲಿ ಡೋರ್ ಕೊಡ್ಬೋದು. ಸೊ ಪೂರ್ವ ಆಗ್ನೇಯದಲ್ಲಿ ಬಂದ್ರೆ ಟೆನ್ಷನ್ ಜಾಸ್ತಿ, ಬೆಂಕಿಯಿಂದ ಅಪಘಾತ, ಮನೆಯಲ್ಲಿ ಗಂಡ ಹೆಂಡತಿ ಗಲಾಟೆ ಜಾಸ್ತಿ ಇರುತ್ತೆ, ಮತ್ತೆ ಮನೆಯಲ್ಲಿ ಕಳ್ತನ ಆಗೋ ಚಾನ್ಸಸ್ ಇರುತ್ತೆ ಏನೋ ಅಗ್ನಿ ಮೂಲೆಯಲ್ಲಿ ಡೋರ್ ಬಂದ್ರೆ. ನೆಕ್ಸ್ಟ್ ಬಂದು ಇದು ಏನೋ ಮೂರನೇ ಬೆಡ್ರೂಮ್, ಇದನ್ನ ನಾವು ಗೆಸ್ಟ್ ರೂಮ್ ಅಂತಾನೂ ಕರಿತೀರಿ. ಈ ಗೆಸ್ಟ್ ರೂಮ್ ಏನಪ್ಪಾ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಅದನ್ನ ಗೆಸ್ಟ್ ರೂಮ್ ಅಂತ ಏನಕ್ಕೆ ಕರೀತಾರೆ ಅಂದ್ರೆ ಬಂದ್ರೆ 2 ದಿನ ಇರ್ತಾರೆ, ಹೋಗ್ತಾ ಇರ್ತಾರೆ. ಏನಕ್ಕೆ ಅಂದ್ರೆ ಇಲ್ಲಿ ವಾಯುವ್ಯದಲ್ಲಿ ಬಾತ್ರೂಮ್ ಇಲ್ಲ ಅಂದ್ರೆ ಆ ದೋಷ ಆಗುತ್ತೆ. ವಾಯುವ್ಯದಲ್ಲಿ ಬಾತ್ರೂಮ್ ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಈ ಮನೆಯಲ್ಲಿರೋರು ಇಲ್ಲಿ ಮಲಗಬಾರ್ದು, ಆ ರೀತಿ ಇರುತ್ತೆ. ನೆಕ್ಸ್ಟ್ ನಮ್ಗೆ ಇಲ್ಲಿ ವಾಯುವ್ಯದಲ್ಲಿ ಬಾತ್ರೂಮ್ ಇವ್ರು ಕೊಟ್ಟಿಲ್ಲ, ಇವ್ರು ಏನ್ ಮಾಡಿದ್ರು, ನೈಋತ್ಯದಲ್ಲಿ ಈ ರೂಮ್ಗೆ ಕುಬೇರ ಮೂಲೆಯಲ್ಲಿ ಕೊಟ್ರು ನೋಡ್ರಿ ಇಲ್ಲಿ. ಅದಕ್ಕೆ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ ಇವ್ರನ್ನ ಇಲ್ಲಿ ಇಬ್ಬರು ಮಕ್ಳಿದ್ದಾರೆ ಅವ್ರಿಗೆ, ಈ ರೂಮಲ್ಲೇ ಇಬ್ಬರು ಮಕ್ಕಳನ್ನ ಮಲಗಿಸಿ ಇಲ್ಲಿಂದ ಹೋಗಿ ಈ ವಾಯುವ್ಯದಲ್ಲಿ ಟಾಯ್ಲೆಟ್ ರೂಮ್ ಉಪಯೋಗಿಸ್ಬೋದು. ಈ ಎರಡು ಟಾಯ್ಲೆಟ್ ರೂಮ್ ಉಪಯೋಗಿಸ್ಬೋದು ನೋಡ್ರಿ. ಮಾಸ್ಟರ್ ಬೆಡ್ರೂಮ್ ಅವರು ವಾಯುವ್ಯದಲ್ಲಿ ಉಪಯೋಗಿಸ್ತಾರೆ, ಇವರು ಇಲ್ಲಿರೋರು ಕಾಮನ್ ಬಾತ್ರೂಮ್ ಅದು ವಾಯುವ್ಯಕ್ಕೆ ಬಂತು. ಸೊ ಈ ರೂಮಲ್ಲಿ ಇರೋರು ಇದು ಸೌತ್ ವೆಸ್ಟ್ ಕಾರ್ನರ್ ಬರುತ್ತೆ. ಹಾಗಾಗಿ ಈ ಟಾಯ್ಲೆಟ್ ರೂಮ್ ಅಲ್ಲಿ ನೀರು ಉಪಯೋಗಿಸಬಾರ್ದು. ಅದಕ್ಕೆ ಇಬ್ಬರು ಮಕ್ಳು ಇಲ್ಲಿ ಮಲ್ಕೊಂಡ್ಲಿ, ಬೇಕಾದ್ರೆ ಟಾಯ್ಲೆಟ್ ರೂಮ್ ಉಪಯೋಗಿಸಿ. ಯಾಕೆಂದ್ರೆ ಈ ಸೆಕೆಂಡ್ ಬೆಡ್ರೂಮ್ಗೆ ಇದು ವಾಯುವ್ಯ ಆಗುತ್ತೆ. ಹಾಗಾಗಿ ಇದನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ತಾ ಇದ್ದೀನಿ. ಯಾರಿಗೂ ಅಷ್ಟೇ, ನಿಮ್ ಮನೆ ಆಲ್ಟರ್ ಮಾಡಕ್ ನಿಮ್ ಮನ್ಸಿರ್ಬೇಕಷ್ಟೇ. ಯಾವುದೇ ಮನೆ ಆಗ್ಲಿ, ನೀವು ಹೊಸ ಮನೆ ತಗೊಳ್ಳಿ, ಹಳೆ ಮನೆ ಆಗ್ಲಿ, ಯಾವುದು ವಾಸ್ತುಕ್ಕಿರಲ್ಲ, ನೀವು ವಾಸ್ತುಕ್ಕೆ ಮಾಡಿಸ್ಕೊಬೇಕು.
ಯಾವುದೇ ಮನೆ ಆಗಲಿ ನಾವು ತಗೊಂಡಾಗ ಫಸ್ಟು ಅದನ್ನ ವಾಸ್ತುಕ್ಕಿದೆಯೋ ಇಲ್ವೋ ಒಂದು ಹಂತಕ್ಕೆ ನೋಡಿ. ಇಲ್ಲ ಅಂದ್ರೆ ಅದನ್ನ ನೀವು ಆರ್ಡರ್ ಮಾಡಿಸ್ಕೊಳ್ಳಿ. ನಮ್ಗೆ ವಾಸ್ತುಕ್ಕಿರೋ ಮನೆನೇ ಬೇಕು ಅಂದ್ರೆ ನೀವು 100 ಮನೇಲಿ ಒಂದು ಮನೆ ಕೂಡ ವಾಸ್ತುಕ್ಕಿಲ್ಲ. ನಮ್ಮ ಬೆಂಗಳೂರು ಅಂತಲ್ಲ, ಎಲ್ಲೇ ಆಗಲಿ 100 ಮನೆ ನೋಡೋಣ. ನಾವು ಯಾರಾದ್ರೂ ಕರೀತಾರೆ, ಸರ್ ಬಾಡಿಗೆ ಮನೆ ವಿಸಿಟಿಂಗ್ ಇದೆ, ಬಾಡಿಗೆ ಮನೆಗೆ ಹೋಗ್ಬೇಕು ಬನ್ನಿ ಸರ್ ಅಂದ್ರೆ ನಾನು ಮೊದಲೇ ಹೇಳ್ತೀನಿ ಬರಲ್ಲಪ್ಪ ಅಂತ. ಆದ್ರೂ ಅವ್ರು ಸ್ವಲ್ಪ ಪ್ರೆಷರ್ ಹಾಕಿದ್ರೆ ನಾನು ಹೇಳ್ತೀನಿ, ಒಂದು 4 ಮನೆ ಒಟ್ಟಿಗೆ ನೋಡಿರಿ, 4 ನಿಮ್ಗೆ ಇಷ್ಟ ಆಗಿರ್ಬೇಕು, ಅವಾಗ ಬೇಕಾದ್ರೆ ಬರ್ತೀನಿ ಅಂತ. ನಿಮ್ಗೆ ಇದು ಫಸ್ಟ್ ಗೊತ್ತಿರ್ಲಿ, ವಾಸ್ತು ಯಾರಿಗೂ ಅಷ್ಟೇ ಒಂದಡಿ ಜಾಗ ವೇಸ್ಟ್ ಆಗ್ಬಾರ್ದು. ಆ ತರ ಎಲ್ಲಾರು ಮಾಡ್ತಾ ಇರ್ತಾರೆ. ಉತ್ತರಕ್ಕೆ ಅವ್ರದೇ ಖಾಲಿ ಜಾಗ ಇರುತ್ತೆ, ಆದ್ರೂ ವಿಂಡೋ ಕೊಡಲ್ಲ. ನಮಗೆ ಉತ್ತರದಿಂದ ಪೂರ್ವದಿಂದ ಮ್ಯಾಕ್ಸಿಮಮ್ ಗಾಳಿ ಬೆಳಕು ಬಂದ್ರೆ ನಮ್ಗೆ ಅದೇ ಬೋನಸ್ ಪಾಯಿಂಟ್. ಅರ್ಥ ಆಯ್ತಾ? ಪ್ರತಿ ಒಬ್ರು ಅಷ್ಟೇ, ನಿಮ್ಮ ಮನೆ ಹೊಸ ತಗೊಳ್ಳಿ, ತಗೊಂಡು ಫೋನ್ ಮಾಡಿ ಕರ್ಸ್ಕೊಳ್ಳಿ. ಏನಾದ್ರು ಸಣ್ಣ ಪುಟ್ಟ ಆಲ್ಟ್ರೇಷನ್ ಇರುತ್ತೆ. ಇವಾಗ ಇದು ಇದೆ ಸಣ್ಣ ಪುಟ್ಟ ಅಂತಲ್ಲ, ಒಂದ್ ಸ್ವಲ್ಪ ಜಾಸ್ತಿನೇ ಇದೆ, ಆದ್ರೆ ನೆಮ್ಮದಿನ ಆರಾಮಾಗಿರ್ಬೋದಲ್ವ ಮನೆಯಲ್ಲಿ. ರಾತ್ರಿ ಹೊತ್ತಲ್ಲಿ ಟೆನ್ಷನ್ ಇದ್ರೆ ಕಣ್ತುಂಬ ನಿದ್ದೆ ಮಾಡ್ಬೋದಲ್ವಾ. ಇಷ್ಟು ಹೇಳ್ತಾ ಯಾರಾದ್ರೂ ಮನೆ ತಗೊಂಡಂಗಿದ್ರೆ ಫಸ್ಟ್ ವಾಸ್ತು ನೋಡೋದನ್ನ ಕರೆಸಿ ತೋರಿಸ್ಕೊಳ್ಳಿ. ಮತ್ತೆ ಯಾರಿಗಾದ್ರೂ ವಿಸಿಟಿಂಗ್ ಬೇಕಿದ್ರೆ ನನ್ನ ನಂಬರ್ ಇದೆ, ಫೋನ್ ಮಾಡಿ, ನಾನು ಬಂದು ನೋಡಿ ಅದನ್ನ ಯಾವ ರೀತಿ ಸರಿಪಡಿಸ್ಬೋದು ಅಂತ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಯಾರಿಗೆಲ್ಲ ಇಷ್ಟ ಆಯ್ತು, ಏನಾದರೂ ಕಮೆಂಟ್ಸ್ ಇದ್ರೆ, ನಿಮ್ಗೆ ಇನ್ನೂ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಇಲ್ಲಾಂದ್ರೆ ನನ್ನ ನಂಬರ್ ಫೋನ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಮ್ಯಾಕ್ಸಿಮಮ್ ಆದಷ್ಟು ಈಗ ನನ್ನ ಮನೆ ಯಾರೋ ಹೇಳ್ತಾ ಇದ್ರು ಸರ್ ನನ್ನ ಫ್ರೆಂಡು ಸರ್ ಶೇರ್ ಮಾಡಿದ್ದು ಅಂತ, ಇನ್ನೊಬ್ರು ಮನೆ ಯಾರೋ ಹೇಳ್ತಾರೆ ಸರ್ ಸರೋಜಾನವರು ಶೇರ್ ಮಾಡಿದ್ರು ಅಂತ. ನನಗೆ ನೋಡಿ ಆ ಫ್ರೆಂಡು ಯಾರು ಅಂತನೂ ಗೊತ್ತಿಲ್ಲ, ಆ ಸರೋಜ ಯಾರು ಅಂತನೂ ಗೊತ್ತಿಲ್ಲ. ನಾನು ಹೇಳ್ತಾ ಇರೋದು 100% ಎಲ್ಲರೂ ಫಾಲೋ ಮಾಡ್ತಾ ಇದ್ದೀರಾ. ನಾನು ನಿಮ್ಗೆ ತುಂಬ ಋಣಿಯಾಗಿರ್ತೀನಿ. ಯಾರು ಮನೆ ತೊಗೊಬೇಕು ಅಂತಿರ್ತಾರೆ, ಯಾರು ಮನೆ ಕಟ್ತಾ ಇರ್ತಾರೆ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.